ಆನೇಕಲ್ನಲ್ಲಿ ಮಾರುತಿ ಸುಜುಕಿ ನೆಕ್ಸಾ ಮಳಿಗೆ ಉದ್ಘಾಟನೆ, ಅಹಿಂದ ನಾಯಕ ಆನೇಕಲ್ ದೊಡ್ಡಯ್ಯಗೆ ಸನ್ಮಾನ. ಆಗಸ್ಟ್ 8, 2025ರಂದು ಆನೇಕಲ್ ಪಟ್ಟಣದಲ್ಲಿ ನೂತನವಾಗಿ ಉದ್ಘಾಟನೆಗೊಂಡ ಮಾರುತಿ ಸುಜುಕಿ ನೆಕ್ಸಾ ಮಾರಾಟ ಮಳಿಗೆ ಮತ್ತು ಸರ್ವಿಸ್ ಸೆಂಟರ್ನ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಅಹಿಂದ ನಾಯಕ ಆನೇಕಲ್ ದೊಡ್ಡಯ್ಯರವರನ್ನ ಶಾಖೆಯ ಮುಖ್ಯಸ್ಥರು ಸನ್ಮಾನಿಸಿ ಗೌರವಿಸಿದರು. ಆನೇಕಲ್ನಲ್ಲಿ ನೆಕ್ಸಾ ಶೋರೂಮ್ ಮತ್ತು ಸರ್ವಿಸ್ ಸೆಂಟರ್ ಆರಂಭವಾಗ್ತಾ ಇರುವುದು ಸ್ಥಳೀಯರಿಗೆ ಉತ್ತಮ ಅನುಭವವನ್ನು ನೀಡಲಿದೆ. ಮಾರುತಿ ಸುಜುಕಿ ಕಂಪನಿಯು ಗ್ರಾಹಕರಿಗೆ ಪ್ರೀಮಿಯಂ ಮತ್ತು ಗುಣಮಟ್ಟದ ಸೇವೆಯನ್ನು ಒದಗಿಸುವಂತ ಉದ್ದೇಶವನ್ನ ಹೊಂದಿದೆ. ಆನೇಕಲ್ನಲ್ಲಿ ಈ ಸೇವೆಗಳು ಲಭ್ಯವಾಗ್ತಾ ಇರುವುದು ಈ ಭಾಗದ ವಾಹನ ಮಾರುಕಟ್ಟೆಗೆ ಹೊಸ ಸ್ಪರ್ಧೆ ಮತ್ತು ಅವಕಾಶಗಳನ್ನು ತಂದಿದೆ. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ದೊಡ್ಡಯ್ಯರವರನ್ನ ಶೋರೂಮ್ ಮುಖ್ಯಸ್ಥರು ಹೂಗುಚ್ಛವನ್ನು ನೀಡಿ, ಶಾಲನ್ನು ಹೊದಿಸಿ ಆತ್ಮೀಯವಾಗಿ ಬರಮಾಡಿಕೊಂಡ್ರು. ಈ ಭಾಗದಲ್ಲಿ ದೊಡ್ಡಯ್ಯರವರ ಸಾಮಾಜಿಕ ಮತ್ತು ರಾಜಕೀಯ ಸೇವೆಗಾಗಿ ಗೌರವ ಸಲ್ಲಿಸಿ ಸನ್ಮಾನಿಸಲಾಯಿತು. ದೊಡ್ಡಯ್ಯರವರು ಮಳಿಗೆಯ ಒಳಾಂಗಣ ಮತ್ತು ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಂಥ ವಿವಿಧ ನೆಕ್ಸಾ ಮಾದರಿಗಳಾದ ಬಲೆನೋ, ಇಗ್ನಿಸ್, ಸಿಯಾಜ್, ಗ್ರ್ಯಾಂಡ್ ಮತ್ತು ವಿಟಾರಾ, ಫ್ರಾಂಕ್ಸ್ ಮತ್ತು ಜಿಮ್ನಿ ಕಾರುಗಳನ್ನು ವೀಕ್ಷಣೆಯನ್ನ ಮಾಡಿದ್ರು. ಮಳಿಗೆಯ ಮುಖ್ಯಸ್ಥರು ದೊಡ್ಡಯ್ಯರವರಿಗೆ ಈ ಕಾರುಗಳ ವಿಶೇಷತೆಗಳು ಮತ್ತು ಸೇವೆಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ದೊಡ್ಡಯ್ಯರವರು, ಆನೇಕಲ್ನಲ್ಲಿ ಇಂತಹ ಆಧುನಿಕತಾ ಶೋರೂಮ್ ತೆರೆಯುತ್ತಾ ಇರುವುದು ಸಂತಸದ ಸಂಗತಿ. ಇದರಿಂದಾಗಿ ಸ್ಥಳೀಯರಿಗೆ ಉತ್ತಮ ಗುಣಮಟ್ಟದ ಸೇವೆ ಲಭ್ಯವಾಗಲಿದ್ದು, ನಮ್ಮ ಭಾಗದ ಆರ್ಥಿಕ ಅಭಿವೃದ್ಧಿಗೂ ಕೂಡ ಸಹಕಾರಿಯಾಗಲಿದೆ ಅಂತ ತಿಳಿಸಿದರು. ಹೊಸ ಶೋರೂಮ್ ಸ್ಥಳೀಯ ಯುವಕರಿಗೆ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸಲು ಸದಾವಕಾಶವಾಗಲಿದೆ ಅಂತ ದೊಡ್ಡಯ್ಯರವರು ಅಭಿಪ್ರಾಯವನ್ನ ಪಟ್ಟರು. ಹೊಸದಾಗಿ ಉದ್ಘಾಟನೆಗೊಂಡಂತ ಈ ಮಳಿಗೆಯು ಮಾರಾಟ ಮತ್ತು ಮಾರಾಟದ ನಂತರದ ಸೇವೆಗಳನ್ನು ಒಂದೇ ಸೂರಿನಡಿ ಒದಗಿಸುತ್ತದೆ. ಗ್ರಾಹಕರು ನೆಕ್ಸಾದ ಪ್ರೀಮಿಯಂ ಮಾದರಿಗಳನ್ನು ಇಲ್ಲಿಯೇ ವೀಕ್ಷಣೆಯನ್ನ ಮಾಡಬಹುದು, ಟೆಸ್ಟ್ ಡ್ರೈವ್ ಮಾಡಬಹುದು ಮತ್ತು ಖರೀದಿಸಬಹುದು ಮತ್ತು ಆಧುನಿಕತೆಯ ಸೌಲಭ್ಯಗಳು, ತರಬೇತಿ ಪಡೆದ ಸಿಬ್ಬಂದಿ ಮತ್ತು ಗ್ರಾಹಕರ ಕೇಂದ್ರಿತ ಸೇವೆಯು ಈ ಮಳಿಗೆಯ ಮುಖ್ಯ ಆಕರ್ಷಣೆಯಾಗಿದೆ ಅಂತ ತಿಳಿಸಿದರು.
ನಮಸ್ಕಾರ, ನಮಸ್ತೆ, ನಮಸ್ತೆ ಬೆಂಗಳೂರು, ನಮಸ್ತೆ ಆನೇಕಲ್, ನಮಸ್ತೆ ಕರ್ನಾಟಕ. First of all, happy Varamahalakshmi Ji Puja to all of you all. Wish you all the best. Pratham Motors, today we have opened our Nexa satellite workshop on Chandapura Road, Anekal. We're very happy and proud to open it on this auspicious day. Pratham Motors team has been working in Anekal for the last 15 years. Umapati ji is here, he's been our landlord. We've had a Arena showroom here for 15 years. Now we're very happy that we're bringing a Nexa showroom here also. Our team, Santosh and everybody, Satish sir and all locals of Anekal, they've been living here for a long time. I'm looking forward to spreading, making things easier for automobile experience for all the residents of Anekal and Chandapura Road, Jigani area. Thank you for everything. Thank you for giving us a chance. All the best, Santosh.
Thank you, sir.
All the best to the rest of our Satish, all of our Anekal boys. Take care. God bless. Jai Hind, Jai Karnataka.
Thank you. Anekal.
ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶುಭ ದಿನದಂದು ನಾವು ಆನೇಕಲ್ಲಲ್ಲಿ ನಮ್ಮ 16ನೇ ಟಚ್ ಪಾಯಿಂಟ್ನ ಓಪನ್ ಮಾಡ್ತಾ ಇದ್ದೀವಿ. ನಮ್ಮ ಹೆಗ್ಡೆಯವ್ರು ಹೇಳಿದಾಗೆ ಮುಂಚೆ ನಾವು ಆನೇಕಲ್ನಲ್ಲಿ 10 ವರ್ಷಗಳಿಂದ ನಮ್ಮ ಸೇಲ್ಸ್ ಸರ್ವಿಸ್ ಅರೀನಾದ್ ಮಾಡ್ತಾ ಇದ್ವಿ. ಈಗ ನಾವು ನೆಕ್ಸಾ ಪ್ರೀಮಿಯಂ ಬ್ರ್ಯಾಂಡ್ ಅವ್ರದ್ದು ಎರಡನೇ ಶೋರೂಮ್, ಇದು ಮೂರನೇ ಶೋರೂಮ್ ನಮ್ಮದು. ಎರಡು ಶೋರೂಮ್ ಬ್ಯಾಂಗ್ಳೂರ್ನಲ್ಲಿದೆ. ಮೂರನೇ ಶೋರೂಮ್ ಆಗಿ ನಾವು ಆನೇಕಲ್ ಓಪನ್ ಮಾಡ್ತಾ ಇದ್ದೀವಿ. ಆನೇಕಲ್ ನಮಗೆ ಸದಾ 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 ನಮಗೆ ತುಂಬಾ ಸಹಕಾರ ಮಾಡಿದೆ. ತಿಮ್ಮರಾಯ ಸ್ವಾಮಿಯವರ ಆಶೀರ್ವಾದ ನಾವು ತುಂಬ ಚೆನ್ನಾಗಿ ಬೆಳೀತಾ ಇದ್ದೀವಿ. ಈ ಎಲ್ಲ ಊರಿನ ಸಭಿ ಎಲ್ಲ ನಾಗರಿಕರಿಗೂ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು. ನಮಗೆ ಇದೇ ರೀತಿ ಆಶೀರ್ವಾದ ನಮ್ಮ ಮೇಲೆ ಇರಲಿ ಸದಾ. ಹೀಗೆ ನಮ್ಮನ್ನ ಬೆಳೆಸ್ತಾ ಇರಿ. ನಾವು ಇನ್ನೂ ನಿಮ್ಮ ಊರಿನಲ್ಲಿ ಇನ್ನೂ ತುಂಬ ಇದು ಸೇವೆಗಳು ತೊಗೊಂಬರ್ತಾ ಇರ್ತೀವಿ. ಹಾಗೆ ಈಗ ಬ್ರೇಕ್ ಮಾಡಿ. ನಮ್ಮ ಒಂದು ಸರ್ವಿಸ್ ಸೇವೆ ಇಲ್ಲಿ ತುಂಬ ಈಗ ಉತ್ಕೃಷ್ಟ ಮಟ್ಟಕ್ಕೆ ಬಂದಿದೆ. ಇಲ್ಲಿ ಈ ಒಂದು ನೆಕ್ಸಾದಲ್ಲಿ ಕೂಡ ಸರ್ವಿಸ್ ಒಂದು ಸೇವೆ ಚೆನ್ನಾಗಿ ಕೊಡ್ತಾ ಇದೀವಿ ನಾವು. ಈ ಒಂದು ಸದುಪಯೋಗ ಪಡ್ಕೊಂಡು ಎಲ್ಲರೂ ನಮಗೆ ಸದಾ ಆಶೀರ್ವಾದ ಮಾಡ್ತಾ ಇರಿ. ನಮಸ್ತೆ, ಜೈ ಭುವನೇಶ್ವರಿ. Thank you.
Thank you.